ನಾನು ಸೌಮ್ಯ ಸತೀಶ್. ಕೋಲಾರ ಏಪ್ರಿಲ್ 14 ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನದ ಪ್ರಯುಕ್ತ ನಗರದ ನಚಿಕೇತನ ನಿಲಯದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಕಾಂಗ್ರೆಸ್ ಮುಖಂಡ ಚಂದ್ರಮೌಳಿರವರು ತಮ್ಮ ಸಮಾನ ಮನಸ್ಕರರೊಂದಿಗೆ ಹೂಮಾಲೆ ಹಾಕಿ ಗೌರವ ನಮನ ಸಲ್ಲಿಸಿದರು.
ಹಾಂ ಬಾ.
ಸುರೇಶ್, ಬಾಜೋಡಪ್ಪ ಮುಂದೆ.
ಜೈ ಭೀಮ್.
ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಜೈ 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 ಭೀಮ್! ಜೈ ಭೀಮ್, ಜೈ ಭೀಮ್! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ! ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ!
ಅಪ್ಪ, ಈ ಕಡೆ ನೋಡ್ರಿ ಎಲ್ಲ.
Yes sir, yes sir.
ನಾವು ನಮ್ಮ ಅಪ್ಪನಿಗೆ ಅಂತ ಇದ್ದೇ ಇದೆ, ನೀವ್.
ಓಕೆ ಓಕೆ, ಈ ಕಡೆ ನೋಡ್ಪುಟ್ಟ. ಓಕೆ.
133ನೇ ಹುಟ್ಟುಹಬ್ಬದ ಆಚರಣೆ ಮಾಡೋದಕ್ಕೆ ಇವತ್ತೆಲ್ಲ ಸ್ನೇಹಿತರು ಮತ್ತು ನಮ್ಮ ಸಮಾನ ಮನಸ್ಕರೆಲ್ಲ ಇಲ್ಲಿ ಸೇರಿದ್ದೀವಿ. ಅಂಬೇಡ್ಕರ್ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ, ಇಡೀ ಭಾರತದಲ್ಲಿ ಒಂದು ಕಾಲಘಟ್ಟದಲ್ಲಿ ನಾವು ಸ್ವತಂತ್ರ ಪೂರ್ವದಲ್ಲಿ ಯೋಚನೆ ಮಾಡಬೇಕು ಅಂತಂದಾಗ, ರಾಜರ ಆಳ್ವಿಕೆ ಇದ್ದಂಥ ದೇಶ ನಮ್ಮದು. ಖಂಡಗಳು ಉಪಖಂಡಗಳಲ್ಲಿ ರಾಜಾನುರಾಜರು ಆಳ್ವಿಕೆ ಮಾಡ್ತಾ ಇರ್ತಕ್ಕಂಥ ಭಾರತ ದೇಶದಲ್ಲಿ ಸಂವಿಧಾನ ಬಂದ ನಂತರ, ಅಂಬೇಡ್ಕರ್ ಅವರ ಜ್ಞಾನದ ಬೆಳಕು ಚೆಲ್ಲಿದ ಸಂವಿಧಾನದ ಬಂದ ನಂತರ ದಿನಗಳು ಯಾವ ರೀತಿ ಇದೆ ಅಂತಂದರೆ, ಇವತ್ತು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಒಬ್ಬ ಅಭ್ಯರ್ಥಿ, BJPಯಲ್ಲಿ ಅಭ್ಯರ್ಥಿ ನಿಂತಿರ್ತಾರೆ. ಅವರು ಮೈಸೂರು ಮಹಾರಾಜರ ಮಗ ಯುವರಾಜ ಆಗಿರ್ತಾರೆ. ಇವತ್ತಂಥ ಯುವರಾಜರು ವಂಶದ ಕುಡಿ ಯುವರಾಜರಾಗಿರ್ತಾರೆ. ಅಂಥ ವಂಶದ ಕುಡಿ ಬೀದಿ ಬದಿ ವ್ಯಾಪಾರಸ್ಥರ ಬಂದು ನಡ ಬಗ್ಗಿಸಿ ಮತ ಕೇಳೋ ಅಂಥ ಶಕ್ತಿ ಇದೆ ಅಂತಂದರೆ ಅದು ಸಂವಿಧಾನದಿಂದ ಮಾತ್ರ ಸಾಧ್ಯ ಅಂತ ಹೇಳೋದಕ್ಕೆ ಈ ಮೂಲಕ ನಾನು ಇಷ್ಟಪಡ್ತೇನೆ. ಅದೇ ರೀತಿ ಭಾರತ ದೇಶದಲ್ಲಿ ಸ್ತ್ರೀಯರಿಗೆ, ಅಂದರೆ ಶ್ರೀ ಸಾಮಾನ್ಯ ಹೆಣ್ಣು ಮಕ್ಕಳಿಗೆ ಯಾವುದೇ ರೀತಿ ಹಕ್ಕುಗಳಿರಲಿಲ್ಲ. ಇವತ್ತು ಈ ಭಾರತ ದೇಶದಲ್ಲಿ ಮೊದಲ ಪ್ರಜೆ ರಾಷ್ಟ್ರಪತಿಗಳು ಇವತ್ತು ಮುರ್ಮು ಮೇಡಮ್ನವರಾಗಿದ್ದಾರೆ. ಒಬ್ಬ ಮೂಲ ನಿವಾಸಿಗಳು, ಒಬ್ಬ ಟ್ರೈಬಲ್ ಹೆಣ್ಣು ಮಗಳು ಇವತ್ತಾಗಿದ್ದಾರೆ ಅಂತಂದರೆ ಅದು ಸಂವಿಧಾನದ ಶಕ್ತಿ. ಇವತ್ತು ನಾವೆಲ್ಲ ಇಂಥ ಒಳ್ಳೆ ಬಟ್ಟೆ ಹಾಕ್ಕೊಂಡು ಇವತ್ತು ಸಮಾಜದಲ್ಲಿ ಉನ್ನತ ಮಟ್ಟದಲ್ಲಿ ಏನಾದರೂ ಚಲಾವಣೆ ಎಲ್ಲರೂ ಆಗ್ತಾ ಇದ್ದೀವಿ ಅಂತಂದರೆ ಅದು ಸಂವಿಧಾನ ಕೊಟ್ಟಿರ್ತಕ್ಕಂಥ ಹಕ್ಕು. ಆ ಹಕ್ಕಿನಲ್ಲಿ ಇವತ್ತು ನಾವು ಇವತ್ತು ಎಲ್ಲ ರೀತಿಯ ಲಾಭಗಳನ್ನು ಪಡೀತಾ ಇದ್ದೀವಿ. ಹಾಗಾಗಿ ಇವತ್ತು ಅಂಬೇಡ್ಕರ್ ಜಯಂತಿ ಅನ್ನೋದೇನಿದೆ, ಈ ಜಯಂತಿ ಅಲ್ಲ, ಇದು ನಮ್ಮ ಎಲ್ಲ ಸಂವಿಧಾನ ಲಾಭ ಪಡೀತಾ ಇರ್ತಕ್ಕಂಥ ಎಲ್ಲ ಸಮುದಾಯಗಳ ಮನೆ ಮನೆಗಳ ಹಬ್ಬ ಆಗಿದೆ.
ವಿಜಯೋತ್ಸವ.
ವಿಜಯೋತ್ಸವ ಆಗಿದೆ. ಹಾಗಾಗಿ ಇವತ್ತು ನಾವು ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ ಅಂತ.